ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಜ್ಯೋತಿ. ನನ್ನ ವಿಡಿಯೋ ನೋಡೋಕ್ಕೂ ಮುಂಚೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಸಂಡೇ ವ್ಲಾಗ್ ಮಾಡ್ತಾಯಿದ್ದೀನಿ. ಡ್ಯೂಟಿ ಮುಗಿಸಿ ಮಧ್ಯಾಹ್ನಕ್ಕೆ ಬಂದೆ. ಭಾನುವಾರ ಹಾಫ್ ಡೇ ಇರುತ್ತೆ, ಹಾಗಾಗಿ ನಮ್ಮ ಮನೆಯವರು ಟ್ರಿಮ್ಮರ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾಯಿದ್ರು. ನೋಡಿ, ನಮ್ಮ ಮಕ್ಕಳೇ ಮಾಡ್ತೀನಿ ಅಂತ ನೋಡಿ, ನನ್ನ ಶಾಲಿಗೆ ಕ್ಲಿಪ್ ಹಾಕ್ತಾ ಇದ್ದಾನೆ ನನ್ನ ಮಗ.
ನಾನು ಕಟ್ ಮಾಡು. ಗಡ್ಡೆ ಎಲ್ಲ ಫುಲ್ ಮಾಡ್ತೀನಿ ನಾನು. ಮಾಡ್ಲಿ ಬಿಡು.
ಮಕ್ಕಳು ಇಬ್ಬರು ಜಗಳ ಮಾಡ್ತಿದ್ದಾರೆ, ನಾನು ಟ್ರಿಮ್ಮರ್ ಮಾಡ್ತೀನಿ, ನಾನು ಟ್ರಿಮ್ಮರ್ ಮಾಡ್ತೀನಿ ಅಂತ. ನಮ್ಮ ಮನೆಯವರು ನನ್ನ ಮಗಂಗೆ ಹೇಳ್ಕೊಡ್ತಾ ಇದ್ದಾರೆ ಯಾವ ರೀತಿ ಮಾಡಬೇಕು ಅಂತ. ನೋಡಿ, ಅದೇ ರೀತಿ ಮಾಡ್ತಾ ಇದ್ದಾನೆ, ನೋಡೋಣ.
ಸೇಮ್ ಕಟಿಂಗ್ ಶಾಪ್ ಥರನೇ ಮಾಡ್ತಿದ್ದಾರೆ.
ನನ್ನ ಮಕ್ಕಳು ಇಬ್ಬರು ಸೇರಿ ಮಾಡ್ತಿದ್ದಾರೆ, ಏನು ಮಾಡ್ತಾರೆ ಗೊತ್ತಿಲ್ಲ. ನೋಡಿ, ನನ್ನ ಮಗನೇ ಮಾಡಿದ್ದು. ಫೈನಲಿ ಈ ರೀತಿ ಮಾಡಿದ್ದಾನೆ, ತುಂಬ ಚೆನ್ನಾಗಿ ಮಾಡಿದ್ದಾನೆ, ಕಲ್ತ್ಕೊಬಿಟ್ಟಿದ್ದಾನೆ.
ಇದು ಇದು ಕಟ್ ಮಾಡ್ಲಾ?
ಸಂತೆಯಿಂದ ತಂದಿರೋ ಪುರಿ ತುಂಬ ಮೆತ್ತಗಾಗ್ಬಿಟ್ಟಿತ್ತು, ಅದಕ್ಕೆ ಚುರುಮುರಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸಂಜೆಗೆ ಕಾಫಿ ಸ್ನ್ಯಾಕ್ಸ್ಗಾರು ಆಗುತ್ತೆ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಕಾಲು ಟೀ ಸ್ಪೂನಷ್ಟು ಎಣ್ಣೆ, ಸ್ವಲ್ಪ ಟೊಮೆಟೊ, ಸ್ವಲ್ಪ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಟೀ ಸ್ಪೂನು ಅಚ್ಕಾರದ ಪುಡಿ, ಸ್ವಲ್ಪ ಕ್ಯಾರೆಟ್ ತುರಿದು ಹಾಕ್ತಾಯಿದ್ದೀನಿ, ಅರ್ಧ ಹೋಳು ನಿಂಬೆಹಣ್ಣು ರಸ. ಹೊರಗಡೆ ಮಾಡ್ತಾರಲ್ಲ ಆ ರೀತಿಯೇ ಮಾಡಬೇಕಂತ ಏನಿಲ್ಲ, ಮನೇಲಿ ಎಷ್ಟು ಐಟಮ್ ಇದೆ ಅಷ್ಟನ್ನ ಹಾಕಿದರೆ ಸಾಕು.
ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಫೈನಲಿ ಈ ರೀತಿ ಬಂದಿದೆ. ನೋಡಿ, ಕಾಫಿ ಟೀಗೆಲ್ಲ ತುಂಬಾ ಚೆನ್ನಾಗಿರುತ್ತೆ.